ಆಲೂರಿನಲ್ಲಿ ಉತ್ಖನನ ಕಳೆಬರಹ ಪತ್ತೆ, ಹೆತ್ತ ಮಗನನ್ನೇ ಕೊಲೆ ಮಾಡಿದ ಪಾಪಿ ಅಪ್ಪ. ಅಪ್ಪನೇ ಮಗನನ್ನ ಕೊಲೆ ಮಾಡಿ ಬಚ್ಚಲು ಗುಂಡಿಗೆ ಮುಚ್ಚಿ ಹಾಕಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ಘಟನೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹಂಚೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂತೆ ಬಸವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕಳೆದ ಎರಡು ವರ್ಷಗಳ ಹಿಂದೆ ಅಪ್ಪ ಮಗನ ನಡುವೆ ಜಗಳ ಆಗಿ ಅಪ್ಪ ಮಗನನ್ನ ಕೊಲೆ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದ್ದು, ಸಾವಿಗೆ ರೋಚಕ ತಿರುವು ಪಡೆದುಕೊಂಡಿದೆ. ಮೂವತ್ಮೂರು ವರ್ಷದ ಬಿಜಿ ರಘು ಅಲಿಯಾಸ್ ಹೇಮರಾಜ್ ಕೊಲೆಯಾದ ಮಗ. ಗಂಗಾಧರ್ ಮಗನನ್ನ ಕೊಲೆ ಮಾಡಿದ ಪಾಪಿ ಅಪ್ಪ. ಸೋದರ ಮಾವ ಕೊಟ್ಟ ದೂರಿನ ಮೇರೆಗೆ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದರು. ತಂದೆ ಸಾವಿಗೆ ಮಗ ಬರಲಿಲ್ಲವೆಂದು ಅನುಮಾನಗೊಂಡ ಸೋದರ ಮಾವ ಗಂಗಾಧರ್ ಎರಡನೇ ಮಗ ರೂಪೇಶ್ನನ್ನ ವಿಚಾರಿಸಿದಾಗ ಸತ್ಯ ಬಾಯ್ಬಿಟ್ಟಿದ್ದಾನೆ. ಸತ್ಯ ತಿಳಿದ ಸೋದರ ಮಾವ ಆಲೂರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ದೂರಿನ ಮೇರೆಗೆ ಹಾಸನ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಮಾರ್ಗದರ್ಶನದಲ್ಲಿ ಸಕಲೇಶಪುರ ಎಸಿ ಶ್ರುತಿ ಹಾಗೂ Alur police circle inspector Mohan Reddy, sub inspector Praveen Kumar ನೇತೃತ್ವದಲ್ಲಿ ಇಂದು ಹೂತು ಹಾಕಿದ್ದ ಶವವನ್ನ ಜೆಸಿಬಿ ಮುಖಾಂತರ ಕಾರ್ಯಾಚರಣೆ ನಡೆಸಿ ಹೊರತೆಗೆಯಲಾಯಿತು. ಎರಡು ವರ್ಷ ಕಳೆದರೂ ಕೊಲೆಯಾಗಿರುವ ವಿಷಯ ಸಂಬಂಧಿಕರಿಗಾಗಲಿ ಅಥವಾ ಗ್ರಾಮಸ್ಥರಿಗಾಗಲಿ ತಿಳಿದಿರಲಿಲ್ಲ. ಸಾವಿನ ವಿಷಯ ತಿಳಿದ ಗ್ರಾಮಸ್ಥರಲ್ಲಿ ಅಚ್ಚರಿ ಹಾಗೂ ಆತಂಕ ಉಂಟು ಮಾಡಿದ್ದು, ಇದನ್ನ ನೋಡಲು ಸುತ್ತಮುತ್ತಲ ಗ್ರಾಮಸ್ಥರು ಜಮಾಯಿಸಿದ್ದರು.
ಬಸವನಹಳ್ಳಿ ಗ್ರಾಮದಲ್ಲಿ ರಘು ಅನ್ನೋರು, ಸನ್ ಆಫ್ ಗಂಗಾಧರ್, ಒಂದು ಎರಡು ವರ್ಷದ ಹಿಂದೆ ನಾವು ಕೊಲೆ ಮಾಡಿದ್ದಾರೆ, ತಂದೆನೇ ಕೊಲೆ ಮಾಡಿದ್ದಾರೆ, ಕೊಲೆ ಮಾಡ್ಬಿಟ್ಟು ಹೂತಾಕಿದ್ದಾರೆ ಅಂತ ಅವ್ರ ಸೋದರ ಮಾವ ಅವರು ಒಂದು ಫೋರ್ ಡೇಸ್ ಬ್ಯಾಕ್ ನಮ್ಮ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ರಿಜಿಸ್ಟರ್ ಆಗಿರುತ್ತೆ. ಅದ್ರ ಬೇಸಿಸ್ ಮೇಲೆ ನಮಗೆ ಪೊಲೀಸ್ ಅವರು ರಿಕ್ವೆಸ್ಟ್ ಕೊಟ್ಟಿರ್ತಾರೆ, ಇದನ್ನ ನಾವು ಮತ್ತೆ ತನಿಖೆ ಮಾಡ್ಬೇಕು ಅಂತಂದ್ರೆ ನಮ್ಮ ಎಕ್ಸುಮೇಷನ್ ಮಾಡ್ಬೇಕು, ಬಾಡಿಯನ್ನ ಹೊರಗೆ ತರ ತೆಗೆದ್ಬಿಟ್ಟು ನಾವು ನೆಕ್ಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು ಅನ್ನೋದ್ರ ಬೇಸಿಸ್ ಮೇಲೆ ರಿಕ್ವೆಸ್ಟ್ ಕೊಟ್ಟಿದ್ರು ಎ ಸಿ ಆಫೀಸ್ಗೆ. ಆ ಬೇಸಿಸ್ ಮೇಲೆ ನಾವು ಇವತ್ತು ಡೇಟ್ ಅನ್ನ ಕೊಟ್ಬಿಟ್ಟು ಈ ದಿನ ನಾವು ಎಕ್ಸುಮೇಷನ್ ಮಾಡಿ ಬಾಡಿನ ತೆಗೆದಿದ್ದೀವಿ. ಇಲ್ಲಿ ಬಂದು ಎಂಕ್ವೈರಿ ಮಾಡಿದಾಗ ಸಹ ಅವರ ತಮ್ಮ ಎವಿಡೆನ್ಸ್ ಆಗಿ ಅವರ ರಘು ಅವರ ತಮ್ಮ ನಮ್ಮ ತಂದೆ ಹಿಂದೆ ಈ ತರ ಕೊಲೆ ಮಾಡಿದ್ರು, ಅವ್ರ ತಂದೆನೂ ಸಹ ಈಗ ತೀರ್ಕೊಂಡಿದ್ದಾರೆ. ಬಟ್ ಇಲ್ಲಿ ಅವ್ರ ಮನೆ ಹಿಂದೆನೆ ಏನು ಪಿಟ್ ಗುಂಡಿ ಇತ್ತು, ಆ ಗುಂಡಿಯಲ್ಲೇ ಹೂತಾಕಿದ್ರು ಅಂತ ಮಾಹಿತಿ ಇತ್ತು. ಅಲ್ಲಿ ಜಾಗನೂ ತೋರಿಸಿದ್ರು. ಅದ್ರ ಬೇಸಿಸ್ ಮೇಲೆ ಬಾಡಿನ ತೆಗ್ದಿದ್ವಿ. ಬಾಡಿ ತೆಗೆದ್ಬಿಟ್ಟು ನಾವು ನೆಕ್ಸ್ಟ್ ಅಲ್ಲಿ ಏನು ಈಗ ನಮ್ಗೆ ಸ್ಕೆಲಿಟನ್ ಸಿಕ್ಕಿತ್ತು ಅದನ್ನ ನಮ್ಮ ಹಿಮ್ಸ್ ನಮ್ಮ ಫೊರೆನ್ಸಿಕ್ ಟೀಮ್ ಡಾಕ್ಟರ್ಸ್ ಬಂದಿದ್ರು, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದೀವಿ. ಅವ್ರು ನೆಕ್ಸ್ಟ್ ತನಿಖೆಯನ್ನ ಮುಂದುವರಿಸಿ ಪೊಲೀಸ್ ಅವ್ರಿಗೆ ರಿಪೋರ್ಟ್ ನ ಕೊಡ್ತಾರೆ. ಸೊ ಫೈನಲ್ ರಿಪೋರ್ಟ್ ನ ಪೊಲೀಸ್ ಅವರು ಸಬ್ಮಿಟ್ ಮಾಡ್ತಾರೆ.
ಆ, ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಆ, ALUR ಸೇರಿದ ಪಾಲಾಕ್ಷ ಅವರು ಒಂದು ಪ್ರಕರಣ ದಾಖಲುಪಡಿಸುತ್ತಾರೆ. ಈ ಕೇಸ್ ಹಿನ್ನೆಲೆ ಏನಂತಂದ್ರೆ, ಅವರು ಅಳಿಮೆಯಾದ ಮತ್ತು ಅವರ ಅಕ್ಕನ ಮಗ ಆದ ರಘು ಅವರು ಮಿಸ್ಸಿಂಗ್ ಆಗಿರ್ತಾರೆ ಮತ್ತು ಸುಮಾರು ಎರಡು ವರ್ಷದಿಂದ ಕಾಣೆಯಾಗಿದ್ದಾರೆ ಅಂತ ಅವರು ಒಂದು ಆ, ಪ್ರಕರಣ ದಾಖಲುಪಡಿಸುತ್ತಾರೆ. ಮತ್ತು ಇನ್ನೊಂದು ವಿಷಯ ಅವರು ಹೇಳ್ತಾರೆ, ಆ, ಆಗಸ್ಟ್ ಎರಡನೇ ತಾರೀಕು ಆ, ಗಂಗಾಧರ್ ಅವರು, ಆ, ಅವರ ಅಕ್ಕನ ಗಂಡ ಗಂಗಾಧರ್ ಅವರು ತೀರ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಎಲ್ಲರ ಮಕ್ಕಳು ಇರುವಾಗ ದೊಡ್ಡವರಾದ ರಘು ಮಾತ್ರ ಇರಲ್ಲ. ಆ ಸಮಯದಲ್ಲಿ ರೂಪೇಶ್ ಅಂತ ಇನ್ನೊಬ್ರ ಮಗಗೆ ಕೇಳ್ತಾರೆ, ಇನ್ನೊಬ್ರು ಮಗ ಎಲ್ಲಿದ್ದಾರೆ, ಎರಡು ವರ್ಷ ಆದ್ರೂ ಸಹ ಮನೆಗೆ ಬಂದಿಲ್ಲ, ಈಗ ಅಪ್ಪ ತೀರೋದ್ಮೇಲೆ ಬಂದಿಲ್ಲ, ಏನಕ್ಕೆ ಅಂತ ಅವ್ರಿಗೆ ಸ್ವಲ್ಪ ಒತ್ತಾಯ ಮಾಡಿ ಕೇಳ್ತಾರೆ. ಆ ಸಮಯದಲ್ಲಿ ರೂಪೇಶ್ ಅವರು ಒಂದು ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಏನಂದ್ರೆ, ಆ, ಆಗಸ್ಟ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತು ಆ, ತೀರ್ಕೊಂಡ ಗಂಗಾಧರ್ ಅವರು ಅವರ ಅಣ್ಣನಾದ ರಘು ಅವರಿಗೆ ಕೊಲೆ ಮಾಡಿರ್ತಾರೆ ಅಂತ ಅವರು ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆ, ಇದ್ರ ಮೇಲೆ ನಾವು ಆ, ಮತ್ತು ಆ ಬಾಡಿಯನ್ನು ಸಹ ಆ, ಅವ್ರ ಮನೆಯಲ್ಲಿ ಇರುವ ಒಂದು ಜಾಗದಲ್ಲಿ ಆ, ಬರಿ ಮಾಡಿರ್ತಾರೆ ಅಂತಲೂ ಸಹ ಅವ್ರ ಮಾಹಿತಿಯನ್ನು ಕೊಡ್ತಾರೆ. ಆ, ಇದ್ರ ಮೇಲೆ ನಾವು ತನಿಖೆಯನ್ನು ಮುಂದುವರಿಸಿ ಆ, ನಮ್ಮ ಸೋಕೋ ಆಫೀಸರ್ಸ್, ಫಾರೆನ್ಸಿಕ್ಸ್ ಡಾಕ್ಟರ್ಸ್ ಮತ್ತು ಲೋಕಲ್ ಎ ಸಿ ಕರ್ಕೊಂಡೋಗಿ ಆ ಸ್ಥಳದಲ್ಲಿ ನಾವು ಎಕ್ಸಿಬಿಷನ್ ಮಾಡೋ ಟೈಮಲ್ಲಿ ಅಲ್ಲಿ ಒಂದು ಬಾಡಿ ಅಂತೂ ಸಿಕ್ಕಿದೆ. ಆ ಬಾಡಿಯಲ್ಲಿ ಬರೀ ಸ್ಕೆಲಿಟನ್ಸ್, ತಲೆಯಲ್ಲಿ ಸ್ಕೆಲಿಟನ್ಸ್ ಮತ್ತು ಬೋನ್ಸ್ ಆಫ್ the ribs ಎಲ್ಲ ಸಿಕ್ಕಿದೆ ನಮಗೆ. ನಾವು ತನಿಖೆಯನ್ನು ಮುಂದುವರಿಸೋ ಸಮಯದಲ್ಲಿ ನಮ್ಗೆ ಕಂಡು ಬಂದಿರೋದು ಏನು, ರಘು ಅಂತ ತೀರ್ಕೊಂಡಿದ್ದಾರೋ ಯಾರು ಬಾಡಿ ನಮ್ಗೆ ಸಿಕ್ಕಿದೆ ಅಂತ ನಾವು ಅನ್ಕೊಳ್ತೀವಿ. ರಘು ಅವ್ರಿಗೆ ಅವ್ರ ತಂದೆ ಆದ ಗಂಗಾಧರ್ ಅವರು ಆಗಸ್ಟ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತು ಕೊಲೆ ಮಾಡಿ ಅವರು ರೂಪೇಶ್ ಅವ್ರ ಜೊತೆಗೆ ಅವರು ಬರಿಯನ್ನು ಮಾಡಿರ್ತಾರೆ. ಬರಿ ಮಾಡಿ ಇದನ್ನು ಯಾರಿಗೂ ಗೊತ್ತಾಗದಂಗೆ ಅವರು ಸುಮಾರು ಎರಡು ವರ್ಷ ಕಾಲ ಮುಚ್ಚಿಟ್ಟಿರ್ತಾರೆ. ಆದರೆ ಗಂಗಾಧರ್ ಅವರು ತೀರ್ಕೊಂಡಾದ ಮೇಲೆ ಅದ್ರ ಬಗ್ಗೆ ಮೂತ ಫಸ್ಟ್ ಸನ್ ಎಲ್ಲಿ ಇರ್ತಾರೆ ಅಂತ ಒಂದು ತನಿಖೆಯಲ್ಲಿ ಪಾಲಾಕ್ಷ ಸ್ಟಾರ್ಟ್ ಮಾಡೋ ಸಮಯದಲ್ಲಿ ಅವ್ರಿಗೆ ಗೊತ್ತಾಗಿರೋದು ಈ ರೀತಿ ತಂದೆನೇ ಮಗನಿಗೆ ಕೊಲೆ ಮಾಡಿರ್ತಾರ ಅಂತ ಅವ್ರಿಗೆ ಮಾಹಿತಿಯನ್ನು ಸಿಕ್ಕಿದೆ. ಇದ್ರ ಮೇಲೆ ನಾವು ಈಗ ಒಂದು ಕೊಲೆ ಪ್ರಕರಣ ದಾಖಲ್ಪಡಿಸಿ ಇದರಲ್ಲಿ ಬರೀ ತೀರ್ಕೊಂಡಿರೋ ಗಂಗಾಧರ್ಗೆ ಮಾತ್ರ ಪಾತ್ರ ಇದೆಯಾ, ಇಲ್ಲ ರೂಪೇಶ್ ಅವ್ರು ಏನು ಮಗ ಇದ್ದಾರ ರೂಪೇಶ್ ಮತ್ತೆ ಇದು ವಿಚಾರ ಬಗ್ಗೆ ಬೇರೆ ಯಾರಿಗೂ ಗೊತ್ತಿದ್ದು ಸಹ ಇದನ್ನು ಮುಚ್ಚಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮೇಲೂ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ಈಗ ಇರುವ ತನಿಖಾ ತಂಡ ಈಗಾಗಲೇ ಏನು ಬೋನ್ಸ್ ಅನ್ನು ಸಿಕ್ಕಿದೆಯೋ ಅದನ್ನು ಫಾರೆನ್ಸಿಕ್ಸ್ ಮತ್ತು ಡಿ ಎನ್ ಎ ಅನಾಲಿಸಿಸ್ಗೋಸ್ಕರ ಫಾರೆನ್ಸಿಕ್ಸ್ ಕಳ್ಸಿಕೊಟ್ಟಿದ್ದಾರೆ. ಮತ್ತು ಇನ್ನು ಡೀಟೇಲ್ಡ್ ಆಗಿ ಅವ್ರೇನು ಪೋಸ್ಟ್ ಮಾರ್ಟಮ್ ಬೋನ್ಸಲ್ಲಿ ಏನಾದರೂ ಕ್ರ್ಯಾಕ್ ಇದೆಯಾ ಇಲ್ಲ ಬೇರೆ ರೀತಿ ಏನಾದ್ರು ಇಂಜುರಿ ಇದೆಯಾ ಅಂತ ಸಹ ನಾವು ಇನ್ಕ್ವೆಸ್ಟನ್ನು ಮಾಡಿ ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ವಿ. ರಘು ಅವರಿಗೆ ಮದುವೆ ಆಗಿದೆ. ಮದುವೆ ಆಗಿ ಈಗಾಗಲೇ ಡೈವರ್ಸ್ ಕೂಡ ಆಗಿದೆ. ಅವ್ರಿಗೊಂದು ಮಗು ಇದೆ ಅಂತ ನಮ್ಗೆ ಹೇಳಿದ್ದಾರೆ. ಆದರೆ ಎರಡು ವರ್ಷ ಕಾಲನೂ ಸಹ ಅವ್ರ ಅಪ್ಪ ಹತ್ರ ಹೋಗಿ ಹೇಳುವ ಸಮಯದಲ್ಲಿ ನಿಮ್ಮ ಫಸ್ಟ್ ಮಗ ಎಲ್ಲಿ ಇರುವ ಇದ್ದಾರೆ ಅಂತ ಕೇಳುವ ಸಮಯದಲ್ಲಿ ಅವ್ರು ಹೇಳ್ಕೊಂಡಿರೋದು ನಮ್ಮ ಮಗ ಎಲ್ಲಿ ಇಲ್ಲ, ಬೆಂಗಳೂರಲ್ಲಿ ಸೇರಿದ್ದಾರೆ, ಇಲ್ಲಿ ಇಲ್ಲ, ಬೇರೆ ಬೇರೆ ಕಡೆ ಓಡಾಡ್ತಾ ಇದ್ದಾರೆ, ನಮಗೆ ಮತ್ತು ನಮ್ಮ ಮಗನಿಗೆ ಜಗಳ ಆಗ್ತಾ ಇದೆ ಅವಾಗ ಅವಾಗ, ಅವ್ರು ಸ್ವಲ್ಪ ಕೆಟ್ಟ ಅಭ್ಯಾಸ ಆಯಿತು, ಅದಕ್ಕೋಸ್ಕರ ನಮ್ಮ ಮನೆಯಿಂದ ದೂರ ಇರಿಸಿದ್ದೀವಿ ಅಂತ ಅವರು ಏನು ಡಿಸೀಸ್ಡ್ ಗಂಗಾಧರ್ ಸದ್ಯಕ್ಕೆ ತೀರ್ಕೊಂಡಿದ್ದಾರೆ ಗಂಗಾಧರ್ ಅವರು ಅವ್ರ ನೆಂಟರ ಹತ್ರ ಹೇಳ್ಕೊಂಡ್ ಬಂದಿರ್ತಾರೆ. ಆದರೆ ಅದೇ ಸಮಯದಲ್ಲಿ ಏನು ರೂಪೇಶ್ ಅಂತ ಅವ್ರು ಇನ್ನೊಬ್ರ ಮಗ, ಅವ್ರ್ ಇದು ಘಟನೆ ಯಾರಿಗೂ ಗೊತ್ತಿತ್ತು, ಅವರು ನಾನು ಪೊಲೀಸ್ ಹತ್ರ ಹೇಳ್ತೇನೆ ಅಂತ ಹೇಳಕ್ ಹೋದಾಗ ನಿಮ್ಮನ್ನು ಸಹ ಹಂಗೆ ಮಾಡ್ತಿದೆ ಅಂತ ಅವ್ರು ಹೆದರಿಸಿದ್ದಾರೆ ಅಂತ ರೂಪೇಶ್ ಅವರು ಈಗ ಅವ್ರ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ. ತಂದೆ ಮಗ ಗಲಾಟೆ ಕಾರಣ ನಮಗಿನ್ನೂ ಸ್ಪಷ್ಟತೆಯೂ ಸಿಕ್ಕಿಲ್ಲ, ನಾವು ತನಿಖೆಯನ್ನು ಮಾಡ್ತಾ ಇದ್ವಿ. ಆದರೆ ನಮ್ಗೆ ಮಾಹಿ ಕೊಟ್ ಗೊತ್ತಿರೋ ಮಾಹಿತಿ ಪ್ರಕಾರ ತಂದೆ ಬಂದು ಮಗನಿಗೆ ರಾಡಿಂದ ಹೊಡೆದಿದ್ದಾರೆ, ತಲೆಯಲ್ಲಿ ರಾಡಿಂದ ಹೊಡೆದಿರ ಅಂತ ನಮ್ಮ ಮಾಹಿತಿಯನ್ನು ಸಿಕ್ಕಿದೆ. ಆದರೆ ನಾವು ಅದು ಕೂಲಂಕುಷವಾಗಿ ವಿಚಾರ ಮಾಡಬೇಕಾಗಿರ್ತದೆ.